Gadag ಜಿಲ್ಲಾ gajendragada ತಾಲೂಕು ನೆರೆಗಲ್ ಪಟ್ಟಣದಲ್ಲಿ ವಾರ್ಡ್ ನಂಬರ್ 3 ಗಣೇಶ ಉತ್ಸವವನ್ನ ಬಹಳ ಅದ್ಧೂರಿಯಾಗಿ ಭಿನ್ನವಾಗಿ ಹಿಂದೂ ಮುಸ್ಲಿಂ ಬಾಂಧವ್ಯವನ್ನ ಎತ್ತಿ ಹಿಡಿಯುವ ಈ ಒಂದು ಒಗ್ಗಟ್ಟಿನ ಪ್ರತಿ ಜಾತಿಯು ಪ್ರತಿ ಧರ್ಮವೂ ಈ ಬುರುಡಜರ್ ನಗರದಲ್ಲಿ ಎಲ್ಲೂ ಕಂಡು ಬರಲಿಲ್ಲ. ಏಕೆಂದರೆ ಇಲ್ಲಿನ ಜನರು ಒಂದೇ ಕುಟುಂಬದಂತೆ ಪ್ರತಿಯೊಬ್ಬರು ಪ್ರತಿಯೊಂದು ಹಬ್ಬವನ್ನ ತಮ್ಮ ಮನೆಯ ಹಬ್ಬ ಎಂದು ಭಾವಿಸುತ್ತಾರೆ. ಯಾವುದೇ ಜಾತಿ ಯಾವುದೇ ಧರ್ಮ ಇವರಿಗೆ ಗೊತ್ತಿಲ್ಲ, ಎಲ್ಲ ಒಂದೇ ಕುಟುಂಬ ಎಂದು ಭಾವಿಸುತ್ತಾರೆ. ಅದಕ್ಕಾಗಿ ಈ ಒಂದು ಬುಡೇಜರ್ ನಗರಕ್ಕೆ ಆಗಮಿಸಿದಂತಹ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ ಜಗದೀಶ್ ಅವರಿಗೆ ಓಣಿಯ ಮಹಿಳೆಯರು ಆರತಿ ಮಾಡಿ ಸ್ವಾಗತಿಸಿದ್ದಾರೆ. ನರಗುಂದ್ ಡಿವೈ ಎಸ್ಪಿ ಪ್ರಭುಗೌಡ ಕಿರದಹಾಳ್ ರೋಣ, ಪಿಎಸ್ಐ ಎಸ್ಎಸ್ ಬೆಳಗಿ, ನರೇಗಲ್ ಠಾಣೆಯ ಪಿಎಸ್ಐ ಐಶ್ವರ್ಯ ನಾಗರಾಳ ಈ ಸಂದರ್ಭದಲ್ಲಿ ಗಣೇಶ ಉತ್ಸವದಲ್ಲಿ ಪಾಲ್ಗೊಂಡು ಬುಡೇಜರ್ ನಗರದ ಈ ಒಂದು ಗಣೇಶ ಉತ್ಸವವನ್ನ ಜನರ ಜೋಡಿ ಬೆರೆತು ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಹಾರೈಸಿ ಇದೇ ರೀತಿ ಪ್ರತಿಯೊಬ್ಬರು ಹಬ್ಬವನ್ನ ಆಚರಿಸಬೇಕೆಂದು ಕಿವಿ ಮಾತು ಹೇಳಿದ್ರು. ವರದಿ ಶಿವಸಂಗಯ್ಯ ಸಾಂತಯ್ಯನ ಮಠ.